ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ. ಹಾಗೆ ಈ ವಾರದಲ್ಲಿ ನಾವು ಅದ್ಭುತವಾದ ಶ್ರೀ ವೈಕುಂಠ ಏಕಾದಶಿನ, ಮುಕ್ಕೋಟಿ ಏಕಾದಶಿನ ಆಚರಿಸುತ್ತಿದ್ದೇವೆ. ಆ ಸಂದರ್ಭದ ಪ್ರಯುಕ್ತ ಈ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಓಂ ನಮೋ ನಾರಾಯಣಾಯ ಅನ್ನುವ ಅಷ್ಟಾಕ್ಷರಿ ಮಂತ್ರವನ್ನು ದಯವಿಟ್ಟು ಮೆನ್ಷನ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಮಕರ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರು, ಮಹಿಳೆಯರ ಈ 2025ನ ಅನುಕೂಲತೆಗಳ ಬಗ್ಗೆ ಮತ್ತು ಶುಭಾನುಶುಭಗಳ ಬಗ್ಗೆ ನಾವು ಈ ದಿನವೂ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಕರ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಅಪಾರವಾದಂತಹ ಜ್ಞಾನಶಕ್ತಿ, ಬುದ್ಧಿಶಕ್ತಿ ಎನ್ನುವುದು ಇರುತ್ತೆ. ನಕ್ಷತ್ರಗಳಾದಂತಹ ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂತಹ ಸ್ತ್ರೀಯರು, ಈ ಮಹಿಳೆಯರು ಯಾರಿರ್ತಾರೋ ಅವರಿಗೆ ಶ್ರೀ ಸಾಕ್ಷಾತ್ ಸರಸ್ವತೀ ದೇವಿಯೇ ಅವರ ಅನುಗ್ರಹ ಮೇಲೆ, ಅವರ ಅನುಗ್ರಹ ಈ ಸ್ತ್ರೀಯರ ಮೇಲೆ ಇರುತ್ತೆ. ಮುಖ್ಯವಾಗಿ ಈ ಮಕರ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರ ಗುಣ ಸ್ವಭಾವವನ್ನು, ಅವರು ಜೀವನದಲ್ಲಿ ಯಾವ ಸ್ವಭಾವವನ್ನು ಹೊಂದಿರುತ್ತಾರೆ ಅನ್ನೋದು ತಿಳ್ಕೊಳ್ಳೋದಾದ್ರೆ, ಅಂದರೆ ನಾವು ಒಳ್ಳೇದು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಕರ್ಮ ಸಿದ್ಧಾಂತವನ್ನು ತುಂಬ ನಂಬ್ತಾರೆ. ಆ ಕರ್ಮ ಸಿದ್ಧಾಂತದಲ್ಲಿ ಅವರು ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಏನಾದರೂ ಯಾರಾದರೂ ಕೆಟ್ಟದ್ದು ಮಾಡ್ರಿ ಅನ್ಕೊಳ್ಳಿ, ಅವ್ರು ಏನು ಅನ್ಕೊಳ್ತಾರೆ, ಅದಕ್ಕೆ ಅವರು ರಿವೆಂಜ್ ಎಲ್ಲ ಅವ್ರ ಮುಖದ ಮೇಲೆ ಅನ್ನೋಕೆ ಹೋಗಲ್ಲ. ಕರ್ಮ ನೋಡ್ಕೊಳ್ಳುತ್ತೆ, ಕರ್ಮ ಅವರಿಗೆ ಪಾಠ ಹೇಳುತ್ತೆ ಅನ್ನೋ ಥರ ಅವರ ಸ್ವಭಾವವು ಇರುತ್ತೆ. ಯಾವುದೋ ಒಂಥರ ಕೆಲಸ ಮಾಡ್ತಾ ಬ್ಯುಸಿಯಾಗಿದ್ದೇ ಇರ್ತಾರೆ ಇವರು. ಯಾವುದೋ ಒಂದು ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ, ಇವರು ಸುಮ್ಮನೆ ಕುತ್ಕೊಂಡು ವಿಶ್ರಾಂತಿ ತಗೊಳ್ಳೋದಕ್ಕೆ, ರೆಸ್ಟ್ ತಗೊಳ್ಳೋದಕ್ಕೆ ಇವರು ಇಷ್ಟಪಡಲ್ಲ. ಯಾವಾಗ್ಲೂ ಯಾವುದೋ ಒಂದು ಕೆಲಸವನ್ನ ಆ ಕೆಲಸದಲ್ಲಿ ಇವರನ್ನು ತೊಡಗಿಸ್ಕೊಂಡಿರ್ತಾರೆ, ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಮತ್ತೆ ಇವರಿಗೆ ಏನು ಇವರ ಪ್ರಾಬ್ಲಮ್ಮು ಅಂದರೆ, ಸ್ವಲ್ಪ ಸ್ಟಾರ್ಟ್ ಆಗೋವರೆಗೆ, ಸ್ಟಾರ್ಟಿಂಗ್ ಟ್ರಬಲ್ ಅಂತಾರಲ್ವಾ, ಆ ಥರ ಯಾವುದಾದ್ರೂ ಒಂದು ಮುಖ್ಯವಾದ ಕೆಲಸವನ್ನು ಎಲ್ಲ ಹಿಂದೆಲಿಂದ ಪುಷ್ ಮಾಡಬೇಕು, ಮಾಡಿ ಮಾಡಿ ಅಂತ. ಒಂದು ಸಾರಿ ಅವ್ರು ಸ್ಟಾರ್ಟ್ ಮಾಡಿದಾರಂದರೆ ಮತ್ತು ಅದನ್ನು ಕಂಪ್ಲೀಟ್ ಮಾಡೋವರೆಗೆ ಇವರು ನಿಲ್ಲಿಸಲ್ಲ. ಆ ಥರ ತುಂಬ ಚುರುಕಾಗಿ ಕೆಲಸ ಮಾಡ್ತಾ ಇರ್ತಾರೆ, ಉತ್ಸಾಹವಂತವಾಗಿ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಉತ್ಸಾಹ ತೊಡಗಿರ್ತಾರೆ. ಮತ್ತು ಇವರು ನೋಡಿದ ತಕ್ಷಣ ನಾವು ಮುಖದಲ್ಲಿ ಒಂಥರ ಗಂಭೀರವಾದ ವದನವನ್ನು ಇವರು ಹಾಕಿರ್ತಾರೆ. ಯಾವುದೋ ಅವರು ಸೀರಿಯಸ್ ತುಂಬಿರುವಂತಹ ಫೇಸ್ನ, ಗಂಭೀರವಾಗಿ ಇರುವಂತಹ ವದನವನ್ನು ಇವರಲ್ಲಿ ನಾವು ನೋಡಬಹುದು. ಮತ್ತೆ ಇವರ ಲೈಫ್ನಲ್ಲಿ ಇವರ ಕೆಲಸ ಮಾಡುವಂತಹ ಪ್ಲೇಸಲ್ಲಾಗಲಿ, ಇವರ ವ್ಯವಹಾರಗಳು ಮಾಡುವಂತಹ ಪ್ಲೇಸ್ಗಳಲ್ಲಾಗಲಿ ಪಾಲಿಟಿಕ್ಸ್ ತುಂಬ ಜಾಸ್ತಿ ಇರುತ್ತೆ.
ಇವರು ಆ ಪಾಲಿಟಿಕ್ಸ್ ಮಾಡುವಂತಹ ಅವರಿಂದ ಇವರನ್ನ ರಕ್ಷಣೆ ಮಾಡಿಕೊಂಡು ಯಶಸ್ಸು ಪಡೆಯೋದು ತುಂಬ ಕಷ್ಟ. ಯಾಕಂದರೆ ಇವ್ರು ಎಲ್ಲಿಗೋದ್ರೂ, ಯಾವ ಕೆಲಸಕ್ಕೆ ಹೋದ್ರೂ, ಯಾವ ಜಾಗಕ್ಕೆ ಹೋದ್ರೂ ಇವ್ರ ಸುತ್ತಮುತ್ತ ಇವರಿಗೆ ಪಾಲಿಟಿಕ್ಸ್ ಮಾಡೋರು ಇವ್ರನ್ನ ಯಾವಾಗಾದರೂ ಕೆಳಗೆ ಯಾವ ಥರ ಇಳಿಯೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಇವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ತುಂಬ ಹಾರ್ಡ್ ವರ್ಕ್ ಮಾಡಿಯೂ ಇವರ ಹಾರ್ಡ್ ವರ್ಕ್ನ ಬೇರೆಯವರು ತಾವು ಕ್ರೆಡಿಟ್ ತಗೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದರೆ ಇವರಿಗೆ ಎಷ್ಟು ಕಷ್ಟಪಟ್ಟು, ಎಷ್ಟು ಹಾರ್ಡ್ ವರ್ಕ್ ಮಾಡಿ, ಎಷ್ಟು ಹಡಲ್ ಆಗಿಬಿಟ್ಟು, ಸ್ಟ್ರಗಲ್ ಆಗಿಬಿಟ್ಟು ಕೆಲಸ ಮಾಡಿದ್ರೂ ಇವ್ರಿಗೆ ಸಿಗಬೇಕಾಗಿರುವಂತಹ ಒಂದು ಐಡೆಂಟಿಟಿ, ಒಂದು ರೆಕಗ್ನೈಸೇಷನ್ ಅನ್ನುವುದು ಇವರಿಗೆ ಸಿಗುವುದರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತಾನು ಹೇಳ್ಬೋದು. ಇವರಿಗೆ ತುಂಬ ಸ್ವಾಭಿಮಾನದಿಂದ ಹುಟ್ಟಿರುವಂತಹ ಈ ಮಕರ ರಾಶಿ ಜಾತಕರು ಎಷ್ಟು ಕಷ್ಟ ಬರಲಿ, ಯಾವುದೇ ರೀತಿ ತೊಂದರೆ ಬರಲಿ, ಸಮಸ್ಯೆ ಬರಲಿ, ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಾನು ಈ ಥರ ತೊಂದರೆಯಲ್ಲಿದ್ದೇನೆ, ನಾನು ಈ ಥರ ಎಲ್ಲ ಸಮಸ್ಯೆಯಲ್ಲಿದ್ದೇನೆ, ನನಗೆ ನಿಮಗೆ ಹೆಲ್ಪ್ ಮಾಡಿ ಅನ್ನುವಂತಹ ಕೇಳುವುದಿಲ್ಲ. ಮತ್ತು ಇವರಿಗಿರುವಂತಹ ಸಮಸ್ಯೆಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡಲ್ಲ ಈ ಮಕರ ರಾಶಿಯಲ್ಲಿ ಜನಿಸಿರುವಂತಹ ಅವರು. ಇವರು ಬೇರೆಯವರ ಸಲಹೆಗಳನ್ನು, ನಿರ್ಧಾರಗಳನ್ನು ಇಲ್ಲ ಇವರು ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಇವರು ಯಾವಾಗಲೂ ಸ್ವತಂತ್ರವಾಗಿ ಸ್ವತಂತ್ರ ಬುದ್ಧಿಯಿಂದ, ಸ್ವಬುದ್ಧಿಯಿಂದ ಸ್ವಂತ ನಿರ್ಧಾರಗಳು ತಗೊಳ್ಳೋದಕ್ಕೆ ಇವರು ಮತ್ತೆ ತುಂಬ ಯೋಚನೆ ಮಾಡಿ ಆ ನಿರ್ಧಾರಗಳನ್ನು ಇವರು ಪಾಲನೆ ಮಾಡಲಿಕ್ಕೆ ಇಲ್ಲ ಅಪ್ಲೈ ಮಾಡಲಿಕ್ಕೆ, ಅದರಲ್ಲಿ ಯಶಸ್ವಿ ಆಗಲಿಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲರೂ ಇವರ ಐಡೆಂಟಿಟಿ ಬೇಕು ಅಂತ ಹೇಳಿದಿನಲ್ವ, ಆ ವೀಕ್ನೆಸ್ನ ಇಟ್ಕೊಂಡು ಇವರ ಮುಖಾಂತರ ಅವರ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇರ್ತಾರೆ. ಇವರನ್ನ ಕೊನೆಯಲ್ಲಿ ಇಟ್ಟಿರ್ತಾರೆ. ತಂದೆಯ ಬಗ್ಗೆ ತುಂಬ ಕಾಳಜಿಯನ್ನು ಇಟ್ಕೊಂಡಿರ್ತಾರೆ ಈ ಮಕರ ರಾಶಿ ಜಾತಕರು. ಈ ಹೊಸ ವರ್ಷದಲ್ಲಿ ಇವರಿಗೆ ಯಾವ ಥರ ಇರುತ್ತೆ ಅಂದರೆ ನೋಡಿ, ಈ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿ ಶನಿಕಾಟ ಅನ್ನುವುದು ಮುಗಿತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ಭುತ ಯೋಗ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಶನಿಕಾಟ ಮುಗಿದ್ರೂ ಇವರಿಗೆ ಜುಲೈಲಿಂದ ಮತ್ತೆ ಶನಿ ವಕ್ರನಾಗಿರುವ ಕಾರಣದಿಂದ, ಕಂಟಕನಾಗಿರುವ ಕಾರಣದಿಂದ ಕೆಲವಷ್ಟು ತೊಂದರೆಗಳನ್ನು ಇವರ ಜೀವನದಲ್ಲಿ ಅನುಭವಿಸಬೇಕಾಗಿರುವ ಸಂದರ್ಭ ಈ ವರ್ಷದಲ್ಲಿ ಉಂಟಾಗಬಹುದು. ಮುಖ್ಯವಾಗಿ ಏಪ್ರಿಲ್ 14ವರೆಗೂ ಇವರಿಗೆ ಶನಿ ದೋಷ ಇರುತ್ತೆ. ಆದಮೇಲೆ ಶನಿಯಿಂದ ಬಗೆಹರಿತು, ಅಮ್ಮಯ್ಯ ಇನ್ನೇನು ನಮ್ಮ ಕೆಲಸಗಳಲ್ಲೆಲ್ಲ ವಿಜಯ ಸಿಗುತ್ತೆ, ನಾವು ಅನ್ಕೊಂಡಿರೋದೆಲ್ಲ ಆಗುತ್ತೆ. ಏಪ್ರಿಲ್ 16 ಮುಗಿದ ಮೇಲೆ ಮಾರ್ಚಲ್ಲಿ ಶನಿ ಸಂಚಾರ ಹೋಗ್ತಾ ಇದ್ದಾನೆ, ಮೀನದಕ್ಕೆ ಹೋಗ್ತಾ ಇದ್ದಾನೆ, ಶನಿ ಕಾಟ ಹೋಯ್ತು ಅಂತ ಹೇಳ್ಬಿಟ್ಟು ಅನ್ಕೊಂತಿರ್ತೀರ. ಆದರೆ ಮತ್ತೆ ಜುಲೈಲಿಂದ ಅಕ್ಟೋಬರ್ವರೆಗೆ ಶನಿ ವಕ್ರನಾಗಿರುವ ಕಾರಣದಿಂದ ಇವರಿಗೆ ತುಂಬ ತೊಂದರೆಗಳು, ಅದುಯೂ ತೃತೀಯ ಭಾವದಲ್ಲಿರುವ ಕಾರಣದಿಂದ ಇವರು ಕಷ್ಟೇ ಫಲೇ. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೋ ಆ ಹಾರ್ಡ್ ವರ್ಕ್ ತಕ್ಕಂತೆ, ಶ್ರಮಕ್ಕೆ ತಕ್ಕಂತೆ ಇವರಿಗೆ ಫಲಿತಗಳು ಅನ್ನುವುದು ಸಿಗುವುದು. ಅದನ್ನು ಬಿಟ್ಟರೆ ನಮಗೆ ಅದೃಷ್ಟ ಒಲಿದು ಬರುತ್ತೆ, ಗ್ರಹಗಳು ಅನುಕೂಲವಾಗಿದೆ, ನಾವೇನು ಕೆಲಸ ಮಾಡ್ತಿದ್ರು ನಮಗೆ ಅನುಕೂಲವಾಗಿ ಎಲ್ಲ ನಮಗೆ ಸಿಗುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ಆ ಯೋಚನೆಯನ್ನು ನೀವು ದಯವಿಟ್ಟು ಬಿಡಿ. ಯಾಕಂದರೆ ಮತ್ತೆ ಜುಲೈಲಿಂದ ಅಕ್ಟೋಬರ್ ವರೆಗೆ ನಿಮಗೆ ಈ ಶನಿ ಬಂದು ವಕ್ರಸ್ಥಾನದಲ್ಲಿ ಕಂಟಕನಾಗಿ ಮತ್ತೆ ತೊಂದರೆ ಕೊಡೋದಕ್ಕೆ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು ನೋಡ್ಕೊಂಡ್ರೆ ಗುರುಗ್ರಹ ಗುರುಬಲ ಏನಾದರೂ ಚೆನ್ನಾಗಿದೆಯಾ ಅಂದರೆ ಒಂದು ಮಟ್ಟಕ್ಕೆ ಗುರುಬಲ ನಿಮಗೆ ಸ್ವಲ್ಪ ಅನುಕೂಲವಾಗಿದ್ರೂ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಫಲಿತಗಳು ಈ ವರ್ಷ ಸಿಗುವುದು ಸ್ವಲ್ಪ ಕಷ್ಟನೇ ಅನಿಸ್ತಾ ಇದೆ. ಇನ್ನು ಈ ಸೆಂಟ್ರಲ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟಲ್ಲಿ ಅಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ನೌಕರರು ಯಾರಿರ್ತಾರೋ ಅವರಿಗೆ ಟ್ರಾನ್ಸ್ಫರ್ ಸಿಗುತ್ತೆ. ಆದರೆ ನೀವು ಅನ್ಕೊಂಡಿರೋ ಕಡೆಗೆ, ನೀವು ಇಷ್ಟಪಟ್ಟಿರುವಂತಹ ಪ್ರದೇಶಕ್ಕೆ, ಸ್ಥಳಕ್ಕೆ ವರ್ಗಾವಣೆ ಸಿಗುವುದು ಸ್ವಲ್ಪ ಕಷ್ಟವಾಗುತ್ತೆ. ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಎಫರ್ಟ್ ಹಾಕಬೇಕಾಗುತ್ತೆ. ಸ್ವಲ್ಪ ಚಾಣಾಕ್ಷತನದಿಂದ ಸ್ವಲ್ಪ ಕನ್ವಿನ್ಸ್ ಆಗಿ ನೀವು ಮಾತಾಡಿ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇನ್ನು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥವರು ನೀವು ಇಗೋ ಇಲ್ಲ ಅಹಂಕಾರಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಹುಷಾರು. ಈ ವರ್ಷದಲ್ಲಿ ನೀವು ನಿಮ್ಮ ಮೇಲೆ ಅಧಿಕಾರಿಗಳಿಂದ ಯಾವ ಥರ ನೀವು ಚಾಣಾಕ್ಷತನದಿಂದ ಅವರ ಕೆಲಸ ಆಗೋ ಥರ ನೀವು ಮಾತಾಡಿ ಸ್ವಲ್ಪ ಇಗೋನ ಸ್ವಲ್ಪ ಪಕ್ಕೆಯಲ್ಲಿ ಇಟ್ಬಿಟ್ಟು ನೀವು ನಿಮ್ಮ ಕೆಲಸಗಳನ್ನು ಮಾಡಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಈ ವರ್ಷ ನೀವು ನಿಮ್ಮಲ್ಲಿರುವಂತಹ ಆ ಇಗೋ ಅನ್ನೋದನ್ನು ಸ್ವಲ್ಪ ಪಕ್ಕೆಯಲ್ಲಿಟ್ಟು ನೀವು ಸ್ವಲ್ಪ ತಗ್ಗಿ ಬಗ್ಗಿ ಸ್ವಲ್ಪ ನಿಮ್ಮ ತಿಳುವಳಿಕೆಯಿಂದ, ಬುದ್ಧಿಯಿಂದ ನೀವು ನಿಮ್ಮ ಕೆಲಸ ಮಾಡುವುದು, ನಿಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳುವುದು ಉತ್ತಮವಾಗಿರುತ್ತೆ. ಇನ್ನು ರಾಜಕೀಯದಲ್ಲಿರುವಂತಹ ಪ್ರಮುಖ ಗಣ್ಯರಿಗೆ ಈ ವರ್ಷ ಈ ಜನ ಇದರಿಂದ ಬರುವಂತಹ ಅಭಿಮಾನ, ಜನರಿಂದ ಬರುವಂತಹ ಸಪೋರ್ಟ್ ಅಷ್ಟಕ್ಕಷ್ಟೇ ಇದೆ. ಅದಕ್ಕೋಸ್ಕರ ನೀವು ತುಂಬ ಕಷ್ಟಪಟ್ಟು ಜನರ ಅಭಿಮಾನವನ್ನು ಹೊಂದುವಲಿಕ್ಕೆ, ಅಭಿಮಾನವನ್ನು ಪಡೆಯುವುದಕ್ಕೆ ನೀವು ತುಂಬ ಕಷ್ಟಪಡಬೇಕಾಗುತ್ತೆ. ಸಿನಿಮಾ ರಂಗ, ಮೀಡಿಯಾ, ಸೋಷಿಯಲ್ ಮೀಡಿಯಾ ಆಗಿರಲಿ, ಇಲ್ಲಾಂದರೆ ನಟನೆ ಮಾಡೋರು ಯಾರಾದರೂ ಸ್ತ್ರೀಯರು, ಮಹಿಳೆಯರು ಇರ್ತಾರೋ ಅಂಥವರಿಗೆ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ರಿಸಲ್ಟ್ಸ್ ಅನ್ನುವುದು ಸಿಗುವುದಿಲ್ಲ. ಈ ಮೇವರೆಗೂ ತುಂಬ ಅನುಕೂಲವಾಗಿರುತ್ತೆ. ಹೊಸ ಪ್ರಾಜೆಕ್ಟ್ಗಳಿಗೆ, ಹೊಸ ಕಾನ್ಸೆಪ್ಟ್, ಹೊಸ ನೀವು ಅಸೈನ್ಮೆಂಟ್ಗಳಿಗೆ ಏನಾದರೂ ಸೈನ್ ಮಾಡಬೇಕು ಅಂದರೆ ಈ ಏಪ್ರಿಲ್ನಿಂದ ಮತ್ತು ಜೂನ್ 16 ಒಳಗಡೆ ನೀವು ಏನಾದರೂ ಇದ್ದರೆ ಅದಕ್ಕೆ ಸೈನ್ ಮಾಡುವುದು ನೀವು ಉತ್ತಮವಾಗಿರುತ್ತೆ. ಇನ್ನು ಮೇ 9ರವರೆಗೆ ಈ ಪಂಚಮದಲ್ಲಿರುವಂತಹ ಈ ಗುರುಗ್ರಹ ತಗೊಂಡ್ರೆ ಮೇ 9ರವರೆಗೂ ಪಂಚಮ ಭಾವದಲ್ಲಿ ಇದ್ದು ಒಳ್ಳೆಯ ಶುಭನಾಗಿರುತ್ತಾನೆ. ಆದರೆ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಫಲಿತಗಳು ನಿಮಗೆ ಸಿಗುವುದಕ್ಕೆ ನೀವು ಕಷ್ಟ ಮಾಡಬೇಕಾಗುತ್ತೆ, ನಿಮ್ಮ ಎಫರ್ಟನ್ನು ಹಾಕಬೇಕಾಗುತ್ತೆ. ನಮ್ಮ ಮೇ 9ರಿಂದ ಸೆಪ್ಟೆಂಬರ್ 28ರ ಒಳಗಡೆ ಈ ಗುರು ಮೀನರಾಶಿಯಲ್ಲಿ ಸಂಚಾರ ಮಾಡುವ ಕಾರಣದಿಂದ ನಿಮ್ಮ ಕೆಲಸಗಳು, ಕಾರ್ಯಗಳು ಏನಾದರೂ ಇದ್ದರೆ ಅವು ನೀವು ಅಂದ್ಕೊಂಡಿರೋ ಟೈಮ್ಗೆ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಶ್ರದ್ಧೆಯಿಂದ, ತುಂಬ ಆಸಕ್ತಿಯಿಂದ ನೀವು ಓದುವ ಅವಶ್ಯಕತೆ ಇದೆ. ನೀವು ತುಂಬ ಕಷ್ಟಪಟ್ಟರೆ, ನೀವು ಡಬಲ್ ಎಫರ್ಟ್ ಹಾಕಿದ್ರೇನೆ ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ರಿಸಲ್ಟ್ ಇಲ್ಲ. ನೀವು ಯಾವ ಇನ್ನು ಯೂನಿವರ್ಸಿಟಿಯಲ್ಲಿ ಇಲ್ಲ ಉನ್ನತ ವಿದ್ಯೆಕ್ಕಾಗಿ ಸೀಟ್ಗೋಸ್ಕರ ಪ್ರಯತ್ನ ಪಡ್ತಾ ಇರ್ತೀರೋ, ನೀವು ತುಂಬ ಎಫರ್ಟ್ ಆಗಬೇಕಾಗಿರೋ ಟೈಮ್ ಆಗಿರುತ್ತೆ. 9ರಿಂದ ಸೆಪ್ಟೆಂಬರ್ 28ರ ನಡುವೆ ಗುರುಬಲ ಇಲ್ಲ ಮತ್ತು ಶನಿ ವಕ್ರನಾಗಿರುವ ಕಾರಣದಿಂದ ನೀವು ಯಾರಿಗಾದರೂ ದುಡ್ಡು ಸಹಾಯ ಮಾಡಿದರೆ, ಇಲ್ಲ ಆ ಸಾಲವಾಗಿ ನೀವು ನೀಡಿದರೆ, ನೀವು ಆ ದುಡ್ಡು ನಿಮಗೆ ರಿಟರ್ನ್ ಬರುವುದನ್ನು ನೀವು ಮರಿಲೇಬೇಕಾಗುತ್ತದೆ. ಏಕೆಂದರೆ ಈ ಟೈಮಲ್ಲಿ ನಿಮಗೆ ಗುರುಬಲವು ಮತ್ತು ಶನಿ ಬಲವು ಎರಡೂ ಇಲ್ಲದ ಕಾರಣದಿಂದ ನೀವು ಕೊಟ್ಟಿರುವಂತಹ ಹಣವನ್ನು ಹಿಂಪಡೆಯಲು ತುಂಬ ಕಷ್ಟಪಡಬೇಕಾಗುತ್ತೆ. ಮತ್ತು ಸಂತಾನಕ್ಕೋಸ್ಕರ ಸ್ವಲ್ಪ ಹುಷಾರಾಗಿರಬೇಕು ಪ್ರಯಾಣ ಮಾಡುವಾಗಲಿ, ಇಲ್ಲಾಂದರೆ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡುವವರಿಗೆ ಸ್ವಲ್ಪ ಜಾಪ್ಯ ಆಗುವುದು, ಇಲ್ಲ ನೀವು ಪ್ರೆಗ್ನೆನ್ಸಿಯಲ್ಲಿದ್ದರೆ ತುಂಬ ಹುಷಾರಾಗಿರ್ಬೋದು ಇರಬೇಕು. ಯಾಕಂದರೆ ಮಿಸ್ಕ್ಯಾರೇಜ್ ಆಗಿರುವಂತಹ ಸೂಚನೆಗಳು ಈ ವರ್ಷವೂ ಕಾಣಿಸ್ತಾ ಇದೆ. ಮತ್ತು ಈ food processing, restaurant related, education related, ಪೂಜಾ ಸ್ಟೋರ್ಸು ಮತ್ತು ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಹೋಟೆಲ್ಸ್ ಯಾರು ಮಾಡ್ತಾ ಇರ್ತಾರೋ ಇವರೆಲ್ಲರೂ ಮೇ 9ರ ಒಳಗಡೆ ನೀವು ಪ್ಲಾನ್ ಮಾಡಿಕೊಂಡು ನಿಮ್ಮ ಎಕ್ಸಿಕ್ಯೂಟ್ ಮಾಡಿದ್ರೆ, ಅದನ್ನು ಪ್ರಾರಂಭಿಸಿದ್ರೆ, ಆರಂಭಿಸಿದ್ರೆ ನಿಮಗೆ ಒಳ್ಳೆಯ ಶುಭ ಫಲಿತಗಳು ಸಿಗುತ್ತೆ. ನೋಡಿ, ಒಟ್ಟಾಗಿ ನೋಡಿಕೊಂಡ್ರೆ 365 ದಿನಗಳಲ್ಲಿ 178 ದಿನ ಮಾತ್ರ ಗುರು ಅನುಕೂಲವಾಗಿರುತ್ತಾನೆ, ನಿಮಗೆ ಒಳ್ಳೆಯ ಶುಭಗಳನ್ನು ಕೊಡುತ್ತಾರೆ. ಶನಿ ತಗೊಂಡ್ರೆ ಶನಿ ಏಲಿ ಈ ಸಾಡೆ ಸಾತ್ ಶನಿ ನಿಮಗೆ ಬಗೆಹರುತ್ತೆ. ಆದರೆ ಅಕ್ಟೋಬರ್ 9ರವರೆಗೂ ಈ ಶನಿ ವಕ್ರನ ಕಂಟಕನಾಗಿರುವ ಕಾರಣದಿಂದ ಸ್ವಲ್ಪ ನಿಮಗೆ ಪ್ರತಿಕೂಲ ಫಲಿತಗಳು ನಿಮ್ಮನ್ನ ಕಾಯ್ತಾ ಇರುತ್ತೆ. ಸೊ ಅದಕ್ಕಾಗಿ ಒಟ್ಟಾಗಿ ನೋಡಿದರೆ 365 ದಿನಗಳಲ್ಲಿ 118 ದಿನಗಳು ಮಾತ್ರ ನಿಮಗೆ ಶನಿ ನಿಮಗೆ ಅನುಕೂಲವಾಗಿ ಫಲಿತಗಳನ್ನು ಕೊಡುವುದಕ್ಕೆ, ಅದಿಯೂ ತೃತೀಯ ಸ್ಥಾನದಲ್ಲಿದ್ದು ತೃತೀಯ ಭಾವದಲ್ಲಿ ಶನಿ ಪರಮಾತ್ಮ ನಿಮಗೆ ಯಾವ ಥರ ಕೊಡ್ತಾ ಇದ್ದಾನೆ, ಎಷ್ಟು ಕಷ್ಟ ಪಡ್ತೀರೋ, ನೀವೆಷ್ಟು ಶ್ರಮ ಪಡ್ತೀರೋ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅದನ್ನು ಬೇಸ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ಮೇ 16ರ ನಂತರ ನೋಟ್ ಮಾಡಿಕೊಳ್ಳಿ ಈ ವಿಷಯವನ್ನ. ನಿಮಗೆ ಈ ರಾಹುಕೇತು ವಕ್ರನಾಗಿರುವ ಕಾರಣದಿಂದ ವಾಹನ ಪ್ರಮಾದಗಳು ಆಗಿರುವಂತಹ ಸೂಚನೆ ಇದೆ. ಸೊ ದಯವಿಟ್ಟು ನೀವು ಇದನ್ನು ಗಮನಿಸಲೇಬೇಕಾಗುತ್ತದೆ. ವಾಹನ ಪ್ರಮಾದಗಳು ಇಲ್ಲ ಅಪಘಾತಗಳಿಗೆ ನೀವು ಉಂಟಾಗೋದಕ್ಕೆ ಆಕಸ್ಮಿಕವಾಗಿ ಈ ಥರ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಅಪಘಾತಗಳು ಆಗುವುದಕ್ಕೆ ಕಾರಣ ಆಗಿರುತ್ತೆ. ಆದ್ದರಿಂದ ನೀವು ಹುಷಾರಾಗಿ ನೀವು ಹೆಲ್ಮೆಟ್ ಧರಿಸಿ, ನಿಧಾನವಾಗಿ ಚಲಿಸಿ ಮತ್ತು ಹಿಂದೆ ಮುಂದೆ ನೋಡುವಾಗ ಸ್ವಲ್ಪ ಬರುವಂತಹ ವೆಹಿಕಲ್ಸ್ ನೀವು ಕರೆಕ್ಟಾಗಿ ಹೋದ್ರೂ ಬರುವಂತಹ ವೆಹಿಕಲ್ಸ್ ಸ್ಪೀಡಾಗಿ ಹೋಗ್ತಾ ಇರುತ್ತೆ. ಸೊ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನೀವು ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಚಾಲನೆ ಮಾಡುವುದು ಈ ಜುಲೈಲಿಂದ ಅಕ್ಟೋಬರ್ವರೆಗೆ ನೀವು ಖಂಡಿತವಾಗಿಯೂ ಹುಷಾರಾಗಿರಲೇಬೇಕು. ಮತ್ತು ಈ ರಾಹು ಕಾರಣದಿಂದ ರೈತರಿಗೆ ಸಾಮಾನ್ಯ ಫಲಿತಗಳು ಸಿಗುತ್ತೆ. ಎರಡು ಬೆಳೆ ಬೆಳೆಸಬಹುದು, ಆದರೆ ಈ ಎರಡು ನೀವು ಮಾಡುವಂತಹ ಕೃಷಿಯಲ್ಲಿ ಸಾಮಾನ್ಯ ಫಲಿತಗಳು ಇರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಲಾಭ ನೀವು ನಿಮ್ಮ ಭೂಮಿಯಿಂದ ತೆಗೆಯುವುದು ಕಷ್ಟವಾಗುತ್ತದೆ. ಮತ್ತು ಈ ಸಮಯದಲ್ಲಿ ಈ ಡ್ಯೂರೇಷನಲ್ ಎಸ್ಕೇಪಿಸಮ್ ಅನ್ನೋದು ನಿಮಗೆ ಆಗುತ್ತೆ. ಅಂದರೆ ಯಾವುದಾದ್ರೂ ಒಂದು ಕೆಲಸ ಬಂದರೆ ಅದರಿಂದ ಯಾವ ಥರ ನಾವು ಎಸ್ಕೇಪ್ ಆಗೋಣ, ಇಲ್ಲ ಯಾರಾದರೂ ನೀವು ಈ ತಪ್ಪು ನೀವು ಮಾಡಿದಾರಂದರೆ ಇಲ್ಲ ನಿಮ್ಮನ್ನು ನೀವು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಾ. ಖಂಡಿತ ನೀವು ತಪ್ಪು ಮಾಡಿದರೆ ಅದನ್ನು ಒಪ್ಕೊಂಡು, ಜೆನ್ಯೂನ್ ಆಗಿ ಒಪ್ಕೊಂಡು ಅದರಿಂದ ನೀವು ಹೊರಗಡೆ ಬರುವುದಕ್ಕೆ, ಮತ್ತೊಂದು ಸಾರಿ ಆ ಥರ ಮಿಸ್ಟೇಕ್ ಆಗದಿಕ್ಕೆ ನೋಡ್ಕೊಳ್ಳಿ. ಯಾಕಂದರೆ ಈ ಥರ ನೀವು ಒಂದು ಸ್ಮಾಲ್ ರೀಸನ್ ಇಟ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ಇದನ್ನೇ ಒಂದು ಪರಿಣಾಮಕಾರಿಯಾಗಿ ತೋರಿಸಿ ನಿಮ್ಮನ್ನು ಉದ್ಯೋಗದಿಂದ ಹೊರಗಡೆ ಹಾಕಲು ಪ್ರಯತ್ನಿಸ್ತಾರೆ. ಅದಕ್ಕಾಗಿ ಈ ಎಸ್ಕೇಪಿಸಮ್ ಅದಿಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರುವುದು, ಶಾರ್ಟ್ಕಟ್ಸ್ನ ಯೂಸ್ ಮಾಡುವುದನ್ನು ಎಷ್ಟು ಅವಾಯ್ಡ್ ಮಾಡಿದರೆ ಅಷ್ಟು ಒಳ್ಳೆಯದು. ಮತ್ತು ಇದಕ್ಕೆ ಪರಿಹಾರನೇ ಇಲ್ವಾ? ಈ ವಾಹನ ಪ್ರಮಾದಗಳು ಇದೆ, ಮತ್ತು ಈ ಕೊಟ್ಟಿರುವಂತಹ ದುಡ್ಡು ವಾಪಸ್ ಬರೋದಲ್ಲ, ಮತ್ತು ಪರಿಹಾರವೇ ಇಲ್ಲ ಅಂದರೆ ಖಂಡಿತ ಇದೆ. ನೀವು ದುರ್ಗಾ ಮಾತೆನ ಆರಾಧನೆ ಮಾಡುವುದು, ನೀವು ದುರ್ಗಾದೇವಿನ ದುರ್ಗಾ ಮಾತೆಯನ್ನು ಆರಾಧನೆ ಮಾಡುವುದು. ನೀವು 4 ವಾರಗಳು ನೀವು ಏನು ಮಾಡಬೇಕು ಅಂದರೆ ದುರ್ಗಾದೇವಿಯ ಆಲಯಕ್ಕೆ ಹೋಗಿ 4 ನಿಂಬೆ ಹಣ್ಣಿನ ದೀಪಗಳನ್ನು ಹಚ್ಚುವುದರಿಂದ ನಿಮಗೆ ಈ ಶನಿ ಮತ್ತು ಗುರು ಕಂಟಕನಾಗಿರುವುದರಿಂದ ಇದರಿಂದ ಬರುವಂತಹ ದುಷ್ಪರಿಣಾಮಗಳನ್ನು ನೀವು ಎದುರಿಸಬಹುದು. ಸ್ವಲ್ಪ ಮಟ್ಟಿಗೆ ನೀವು ಸುಧಾರಣೆಯನ್ನು ನೀವು ಕಾಣಬಹುದು ಈ ಥರ ಮಾಡಿದರೆ. ಮಾರ್ಚ್ ಉದ್ಯೋಗ ಸಿಗದಿಲ್ಲದವರಿಗೆ, ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡುವವರಿಗೆ ಈ ವರ್ಷದಲ್ಲಿ ಮಾರ್ಚ್ 13ರಿಂದ ಏಪ್ರಿಲ್ 12ರವರೆಗೆ ಉತ್ತಮವಾದ ಕಾಲವಾಗಿರುತ್ತೆ. ಈ ಸಮಯದಲ್ಲಿ ನೀವು ಉದ್ಯೋಗ ಪ್ರಯತ್ನಗಳನ್ನು ಮಾಡಿದರೆ ಖಂಡಿತ ಹೊಸ ಉದ್ಯೋಗವನ್ನು ಪಡೆದುಕೊಳ್ಳಲು ಅವಕಾಶವಿದೆ. ಜೂನ್ 14ರಿಂದ ಜುಲೈ 14ರ ಮಧ್ಯೆ ನೀವು ಏನಾದರೂ ಉದ್ಯೋಗದಲ್ಲಿದ್ದು ಬೇರೆಯ ಉದ್ಯೋಗಕ್ಕೋಸ್ಕರ, ಹೊಸ ಉದ್ಯೋಗಕ್ಕೋಸ್ಕರ ಪ್ರವೇಶ ಮಾಡುವುದಾದರೆ ಈ ಸಮಯವು ತುಂಬ ಅನುಕೂಲವಾಗಿರುತ್ತೆ. ಮತ್ತು ಅಕ್ಟೋಬರ್ 16ರಿಂದ ಡಿಸೆಂಬರ್ 14ರವರೆಗೆ ನಿಮಗೆ ಉತ್ತಮ ಕಾಲವಾಗಿರುತ್ತೆ. ನೀವು ಏನಾದರೂ ಉದ್ಯೋಗದಲ್ಲಿ ಏನಾದರೂ ಚೇಂಜ್ ಮಾಡ್ಕೋಬೇಕು, ಇಲ್ಲ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಉದ್ಯೋಗ ನಿಮಗೆ ಇನ್ನೂ ಸಿಗ್ತಾ ಇಲ್ಲ, ಇಂಥವರಿಗೆ ನಾವು ಹೇಳಿರುವಂತಹ ಈ ಮೂರು ಡ್ಯೂರೇಷನ್ಸಲ್ಲಿ ನೀವು ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಪಡೆಯಬಹುದು, ಉದ್ಯೋಗದಲ್ಲಿ ಪದೋನ್ನತಿಗಳನ್ನು ಪಡೆಯಬಹುದು. ಈ ಥರ ಲಾಭ, ಉದ್ಯೋಗ ಲಾಭವನ್ನು ನೀವು ನೋಡಬಹುದು. ನೋಡಿಕೊಂಡ್ರೆ ಈ ವರ್ಷ ನಿಮಗೆ ಸಾಮಾನ್ಯ ಫಲಿತಗಳನ್ನು ಕೊಡ್ತಾ ಇದೆ ಮಕರ ರಾಶಿ ಸ್ತ್ರೀಯರಿಗೆ. ನೀವು ಮಾಡುವಂತಹ ವ್ಯಾಪಾರ ವಹಿವಾಟುಗಳಲ್ಲಿ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಟೆಕ್ಸ್ಟೈಲ್ ರಂಗದಲ್ಲಿ ಆಗಿರ್ಬೋದು, ಫುಡ್ ಪ್ರಾಸೆಸಿಂಗ್ ರಿಲೇಟೆಡ್. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.